ವಿಶ್ವಗುರು ಬಸವಣ್ಣ ಸಾಂಸ್ಕೃತಿಕ ನಾಯಕ ಎಂಬ ಘೋಷವಾಕ್ಯ ಇಡೀ ರಾಜ್ಯದ ತುಂಬಾ ಮೊಳಗಲಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದರು. ವಿಧಾನಸೌಧ ಸಮ್ಮೇಳನ ಸಭಾಂಗಣದಲ್ಲಿ ಆಯೋಜಿಸಿದ್ದ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಜಗಜ್ಯೋತಿ ಬಸವಣ್ಣನವರ ಭಾವಚಿತ್ರವನ್ನ ಅನಾವರಣ ಮಾಡಿ ಮಾತನಾಡಿದ ಅವರು, ಫೆಬ್ರವರಿ ಹದಿನೇಳರಂದು ರಾಜ್ಯದಾದ್ಯಂತ ಎಲ್ಲಾ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣನವರ ಭಾವಚಿತ್ರ ಅನಾವರಣ ಮಾಡಲಾಗುವುದು. ಜಿಲ್ಲಾ ಮಟ್ಟದ ಜಿಲ್ಲಾ ಉಸ್ತುವಾರಿ ಸಚಿವರು, ತಾಲೂಕು ಮಟ್ಟದಲ್ಲಿ ಶಾಸಕರು ಹಾಗೂ ಎಲ್ಲಾ ನಗರ ಹಾಗೂ ಗ್ರಾಮೀಣ ಸಂಸ್ಥೆಗಳಲ್ಲಿ ಆಯಾ ಅಧ್ಯಕ್ಷರಿಂದ ನೆರವೇರಿಸಲು ಸೂಚಿಸಲಾಗಿದೆ. ಎಲ್ಲಾ ಕಚೇರಿಗಳಲ್ಲಿಯೂ ಬಸವಣ್ಣನವರ ಭಾವಚಿತ್ರವಿರಬೇಕು. ಅವರ ತತ್ವಾದರ್ಶಗಳನ್ನ ನಮ್ಮ ಜೀವನದಲ್ಲಿ ಸ್ವಲ್ಪವಾದರೂ ಅಳವಡಿಸಿಕೊಳ್ಬೇಕು. ಬಸವ ಜಯಂತಿ ಆಚರಿಸಿ ಹಣೆ ಬರಹ ನನ್ನ ಕರ್ಮ ಎನ್ನುವುದು ಪುನಃ ದಾರಿ ತಪ್ಪಿಸಿದಂತಾಗುತ್ತದೆ. ಮನುಷ್ಯ ಮನುಷ್ಯನನ್ನ ಪ್ರೀತಿಸಬೇಕು, ದ್ವೇಷಿಸೋದು ದುರ್ಗುಣ. ಬಸವಣ್ಣ ಸಾಂಸ್ಕೃತಿಕ ನಾಯಕ ಎನ್ನುವುದು ಅತ್ಯಂತ ಯೋಗ್ಯವಾಗಿದೆ ಎಂದರು. ಇನ್ನು ಶಿವಮೊಗ್ಗದಲ್ಲಿ ಹಳೆ ಜೈಲು ಆವರಣವನ್ನ ಅಲ್ಲಮ ಪ್ರಭು ಎಂದು ನಾಮಕರಣ ಮಾಡಲಾಗಿದೆ. ಬಿಜಾಪುರ ಮಹಿಳಾ ವಿಶ್ವವಿದ್ಯಾಲಯಕ್ಕೆ ಅಕ್ಕಮಹಾದೇವಿ ವಿಶ್ವವಿದ್ಯಾಲಯ ಎಂದು ನಾಮಕರಣ ಮಾಡಿದ್ದು ನಮ್ಮ ಸರ್ಕಾರವೇ ಎಂದರು. ಸಮಾಜದಲ್ಲಿ ಬದಲಾವಣೆ ತರಲು ಈ ಕೆಲಸಗಳನ್ನ ಮಾಡ್ತಿದ್ದೇವೆ. ಬಸವಾದಿ ಶರಣರ ವಚನಗಳು ಹಿಂದೆ, ಇಂದು ಹಾಗೂ ಮುಂದೆಯೂ ಪ್ರಸ್ತುತವಾಗಿರಲಿದೆ. ಬಸವಣ್ಣನವರ ಕಾರ್ಯಕ್ರಮಕ್ಕೆ ಯಾವ ಕಾರಣಕ್ಕೂ ಸರ್ಕಾರದಲ್ಲಿ ಅನುದಾನದ ಕೊರತೆಯಿಲ್ಲ ಎಂದು ತಿಳಿಸಿದರು. ಸರ್ವಶ್ರೇಷ್ಠ ಭಾರತಕ್ಕಾಗಿ ಮತ್ತೊಮ್ಮೆ ಮೋದಿಯವರು ಪ್ರಧಾನಮಂತ್ರಿಯಾಗಬೇಕೆಂದು ಚಕ್ರವರ್ತಿ ಸೂಲಿಬೆಲೆ ಹೇಳಿದರು. ಹಳಿಯಾಳ್ ಪಟ್ಟಣದ ಅರ್ಬನ್ ಬ್ಯಾಂಕ್ ವೃತ್ತದಲ್ಲಿ ಮೋದಿ ಅಭಿಮಾನಿ ಬಳಗದ ವತಿಯಿಂದ ಆಯೋಜಿಸಿದ್ದ ವಿಕಸಿತ ಭಾರತ ಕಾರ್ಯಕ್ರಮದಲ್ಲಿ ಮಾತನಾಡಿದ ಚಕ್ರವರ್ತಿ ಸೂಲಿಬೆಲೆ, ಎಂಪಿ ಅಭ್ಯರ್ಥಿ ಯಾರೇ ಇರಲಿ, ನಮ್ಮ ಗುರಿ ಮಾತ್ರ ಮೋದಿಯವರನ್ನ ಗೆಲ್ಲಿಸೋದು. ಅಟಲ್ ಬಿಹಾರಿ ವಾಜಪೇಯಿಯವರಿಗೆ ಮಾಡಿದ ಮೋಸ ಮೋದಿಯವರಿಗೆ ಆಗದಂತೆ ಜಾಗೃತರಾಗಿರೋಣ. ನರೇಂದ್ರ ಮೋದಿ ದೇಶದ ಪ್ರಧಾನಿಯಾದ ಒಂಬತ್ತು ವರ್ಷಗಳಲ್ಲಿ ರಾಮ ಮಂದಿರ ಕಟ್ಟಿಸಿ ಲೋಕಾರ್ಪಣೆ ಮಾಡ್ತಿದ್ದಾರೆ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಅವರೇ ಮತ್ತೆ ಪ್ರಧಾನಿಯಾಗಲಿ ಎಂದು ನಮೋ ಬ್ರಿಗೇಡ್ ಸಂಸ್ಥಾಪಕ ಚಕ್ರವರ್ತಿ ಸೂಲಿಬೆಲೆ ಆಶಯ ವ್ಯಕ್ತಪಡಿಸಿದರು. ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆ ಮೂಲಕ ಮಹಿಳೆಯರು ಎರಡು ಸಾವಿರ ರೂಪಾಯಿ ಪಡೆಯುತ್ತಿದ್ದಾರೆ. ಆದರೆ ಕೋವಿಡ್ ಸಂಕಷ್ಟದ ಕಾಲದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ದೇಶದ ಜನತೆಗೆ ಉಚಿತವಾಗಿ ಲಸಿಕೆ ನೀಡಿ ಜೀವದ ಗ್ಯಾರಂಟಿ ನೀಡಿದ್ದರು ಎನ್ನುವುದನ್ನ ಮರೆಯಬಾರದು. ಇಪ್ಪತ್ತಕ್ಕೂ ಹೆಚ್ಚು ದೇಶಗಳಿಗೆ ಭಾರತ ಕೋವಿಡ್ ಲಸಿಕೆಯನ್ನ ಉಚಿತವಾಗಿ ನೀಡಿತು. ಸಂಕಷ್ಟದ ಕಾಲದಲ್ಲಿ ಭಾರತದ ಸಹಾಯ ಮೆಚ್ಚಿದ ಬ್ರೆಜಿಲ್ ಪ್ರಧಾನಿ ಧನ್ಯವಾದ ಭಾರತ್ ಎಂದು ಟ್ವೀಟ್ ಮಾಡಿದ್ದರು. ಇದು ಭಾರತದ ಸಾಧನೆ. ಎರಡ್ನೂರ ಐವತ್ತು ರೂಪಾಯಿ ವೆಚ್ಚದ ಲಸಿಕೆಯನ್ನ ದೇಶದ ಜನತೆಗೆ ಉಚಿತವಾಗಿ ನೀಡಲಾಯಿತು. ಪ್ರಧಾನಿ ನರೇಂದ್ರ ಮೋದಿ ಅವರು ತಮ್ಮ ಜೀವ ಸವೆಸಿ ಭಾರತವನ್ನ ಕಟ್ತಿದ್ದಾರೆ. ಆರ್ಥಿಕ ಭಾರತ ಇಂದು ಸದೃಢವಾಗಿದೆ. ಮೋದಿಯವರು ಅಧಿಕಾರಕ್ಕೆ ಬಂದ ಮೇಲೆ ಧಾರ್ಮಿಕ ವಿಚಾರದಲ್ಲಿ ತುಂಬಾ ಕೆಲಸಗಳು ಆಗಿವೆ. ಅವರು ಹಿಂದೂ ಧರ್ಮಕ್ಕೆ ವೇಗ ತಂದುಕೊಟ್ಟಿದ್ದಾರೆ ಎಂದು ಹೇಳಿದರು.
ಪ್ರತಿದಿನಕ್ಕೆ ಐವತ್ನಾಲ್ಕು ಸಾವಿರ ಜನ, ತಿರುಪತಿಗೆ ಪ್ರತಿನಿತ್ಯ ಅರವತ್ತೈದು ಸಾವಿರ ಜನ, ಕಾಶಿಗೆ ಪ್ರತಿನಿತ್ಯ ಒಂದು ಮುಕ್ಕಾಲು ಲಕ್ಷ ಜನ, ಮಹಾಕಾಲ ಉಜ್ಜಯಿನಿಯ ಮಹಾಕಾಲನಿಗೆ ಎರಡು ಲಕ್ಷ ಜನ ಮತ್ತು ಅಯೋಧ್ಯೆಗೆ ಪ್ರತಿನಿತ್ಯ ಮೂರರಿಂದ ಐದು ಲಕ್ಷ ಜನ ಹೋಗ್ತಾ ಇದ್ದಾರೆ.
ಯಾರು ಕೇಳಲೇ ಇಲ್ಲ. ಇದರ ನಡುವೆ ತಾಜ್ ಮಹಲ್ ಎಲ್ಲಿ ಹೋಯ್ತಪ್ಪ? ಹೌದೋ ಇಲ್ವೋ? ಮೊದಲೆಲ್ಲ ಭಾರತಕ್ಕೆ ಬಂದ್ರು ಅಂದ್ರೆ ಏನನ್ನು ನೋಡ್ಬೇಕು ಅಂದ್ರೆ ತಾಜ್ ಮಹಲ್ ಅಂತಿದ್ರು. ಈಗಿಲ್ಲ ರೀ. ಭಾರತದಲ್ಲಿ ಏನ್ ನೋಡ್ಬೇಕು? ಫಸ್ಟ್ ಅಯೋಧ್ಯೆ ರಾಮ ಮಂದಿರ, ಸೆಕೆಂಡ್ ಯಾವುದು ಕಾಶಿ ವಿಶ್ವನಾಥ, ಮೂರ್ ಯಾವುದು ಉಜ್ಜಯಿನಿಯ ಮಹಾಕಾಲ, ನಾಲ್ಕು ಯಾವುದು ಪ್ರಯತ್ನ ಪಟ್ಟು ವೈಷ್ಣೋದೇವಿ, ಐದನೇದು ಯಾವುದು ಬಿಟ್ರೆ ಅಮರ್ನಾಥ. ನಾವ್ ಹೇಳೋದು ಹಿಂಗೀಗ. ಹೊಸದಾಗಿ ಮದುವೆ ಆದವರು ಹನಿಮೂನ್ಗೆ ಅಂತ ತಾಜ್ ಮಹಲ್ಗೆ ಹೋಗ್ತಾ ಇದ್ದ ಕಾಲ ಇತ್ತು, ಆಗ್ರಕ್ಕೆ ಹೋಗ್ಬರೋಣ ಅಂತ. ಈಗ ಹೆಂಡತಿ ಮದುವೆ ಆಗಿ ಬಂದಿರುವಂತ ಹೊಸತರೆಲ್ಲ ಹೇಳ್ತಾಳೆ, ಎಲ್ಲಿ ಕರ್ಕೊಂಡು ಹೋಗ್ತಿರೋ ಗೊತ್ತಿಲ್ಲ, ಅಯೋಧ್ಯೆಗಂತೂ ಕರ್ಕೊಂಡು ಹೋಗ್ಲೇಬೇಕು ನನ್ನ ಅಂತ. ಭಾರತ ಬದಲಾಗಿರುವಂತ ರೀತಿ ಇದು. ಯಾರು ಮಾಡಿದ್ರು ಇದನ್ನ? ನರೇಂದ್ರ ಮೋದಿ ಅನ್ನುವಂತ ಪುಣ್ಯಾತ್ಮ ಯಾರಿಗೂ ಗೊತ್ತಾಗದಂತೆ ಹಿಂದುತ್ವ ಅರಳುವಂತೆ, ಸೈಲೆಂಟ್ ಆಗಿ ಅರಳುವಂತೆ, ಸದ್ದಿನ ಭಾಷಣ ಮಾಡಲಿಲ್ಲ, ಆದ್ರೆ ಸೈಲೆಂಟ್ ಆಗಿ ಹಿಂದುತ್ವವನ್ನು ಅರಳಿಸುವ ಕೆಲಸ ಮಾಡಿದ್ರಲ್ಲ, ಇದು ನರೇಂದ್ರ ಮೋದಿ ಮಾಡಿದ್ರು. ಆದ್ರೆ ಕಾಂಗ್ರೆಸ್ಸಿಗರಿಗೆ ಒಂದು ಪ್ರಶ್ನೆ ಇದೆ, ನಮ್ಮಲ್ಲೂ ಕೆಲವು ಬುದ್ಧಿವಂತರಿಗೆ ಪ್ರಶ್ನೆ ಇದೆ, ಮಂದಿರ ಕಟ್ಬಿಟ್ರೆ ಆಯ್ತಾ? ಒಂದಾದ್ಮೇಲೆ ಒಂದು ಮಂದಿರ ಕಟ್ಬಿಟ್ರೆ ಆಯ್ತಾ? ರಾಮ ಮಂದಿರ ಕಟ್ಟೋ ಬದಲು ಅಯೋಧ್ಯೆಯಲ್ಲಿ ಹಾಸ್ಪಿಟಲ್ ಕಟ್ಟಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ರಾಮ ಮಂದಿರ ಕಟ್ಟೋ ಬದಲು ಅಯೋಧ್ಯೆಯಲ್ಲಿ ಸ್ಕೂಲ್ ಕಟ್ಟಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ರಾಮ ಮಂದಿರ ಕಟ್ಟೋ ಬದಲು ಅದೇ ದುಡ್ಡಿನಲ್ಲಿ ಬಡವರಿಗೆ ದಾನ ಮಾಡಿದ್ರೆ ಎಷ್ಟು. ಯಾರು ಐಡಿಯಾ ಕೊಡೋದಕ್ಕೆ ಕೊರತನೇ ಇಲ್ಲ. ಎಲ್ಲರೂ ಬಂದು ಬಂದು ಹಿಂದೂಗಳಿಗೆ ಐಡಿಯಾ ಕೊಡೋದು. ಅವ್ರು ಬಂದು ನಮ್ಗೆ ಹೇಳೋದು, ನಾವು ಹೋಳಿಯ ದಿನ ನೀರನ್ನ ವೇಸ್ಟ್ ಮಾಡಬಾರ್ದು. ಅಬ್ಬಾ ಅಬ್ಬಾ. ಇವನ ಮನೆಯಲ್ಲಿ ಯಾರು ಹೇಳ್ತಾನಲ್ಲ, ಅವನ ಮನೆಯಲ್ಲಿ ಲಾನ್ ಮೇಂಟೈನ್ ಮಾಡ್ಲಿಕ್ಕೆ ಅವ್ನು ನೀರನ್ನು ಖರ್ಚು ಮಾಡ್ತಾನಲ್ಲ ಅಯೋಗ್ಯ, ಅಷ್ಟು ನೀರನ್ನು ಉಳಿಸಿದ್ರೆ ನೂರು ಜನ ತಮ್ಮ ಮನೆಗೆ ನೀರನ್ನು ಬಳಸ್ಕೊಳ್ತಾರೆ. ಆದ್ರೆ ಅವ್ನು ಲಾನಿಗೆ ಅಷ್ಟು ಖರ್ಚು ಮಾಡ್ತಾನೆ, ನಮಗ್ ಬುದ್ಧಿ ಹೇಳಲಿಕ್ಕೆ ಬರ್ತಾನೆ. ದೀಪಾವಳಿಯ ದಿನ ಪಟಾಕಿ ಹೊಡಿಬೇಡಿ ಅಂತ ಕ್ರಿಕೆಟ್ ಪ್ಲೇಯರ್ಗಳು ಬಂದು ನಮ್ ಪಾಠ ಹೇಳುದು, ನಮ್ಗೆ ಪಾಠ, ಬೇರೆ ಯಾರಿಗೂ ಅಲ್ಲ. ದೀಪಾವಳಿಯ ದಿನ ಪಟಾಕಿ ಹೊಡಿಬೇಡ ಅಂತ ಹೇಳುವಂತ ಈ ಕ್ರಿಕೆಟ್ ಪ್ಲೇಯರ್ಗಳು ಅವರು ಸೆಂಚುರಿ ಹೊಡೆದಾಗ ಪಟಾಕಿ ಹೊಡಿಬೇಡಿ ಅಂತ ಯಾವತ್ತೂ ಹೇಳಲ್ಲ. ಅವರು ಸೆಂಚುರಿ ಹೊಡೆದಾಗ ಪಟಾಕಿ ಹೊಡೆದ್ರೆ ಪರಿಸರಕ್ಕೆ ಏನಾಗಲ್ಲ, ದೀಪಾವಳಿ ದಿನ ಪಟಾಕಿ ಹೊಡೆದ್ರೆ ಮಾತ್ರ ಪರಿಸರಕ್ಕೆ ಪ್ರಾಬ್ಲಮ್ ಆಗುತ್ತೆ. ಏನ್ ಲಾಜಿಕ್ ರೀ ಇದು? ಇದೇ ಲಾಜಿಕ್ ನಮ್ಮ ಮುಂದೆ ಕೊಟ್ಟು ಹೇಳ್ತಾರೆ, ಆ ದುಡ್ಡನ್ನ ಬಡವರಿಗೆ ಹಂಚಿದ್ರೆ ಚೆನ್ನಾಗಿತ್ತು, ಅಲ್ಲಿ ಹಾಸ್ಪಿಟಲ್ ಕಟ್ಟಿದ್ರೆ ಚೆನ್ನಾಗಿತ್ತು. ನಮಗೂ ಕೆಲವೊಂದ್ಸಲ ಫೇಲ್ಯೂರ್ ಅನ್ಸುತ್ತೆ, ಹೌದಲ್ವಾ, ಹಂಗ್ ಮಾಡಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಅನ್ಸತ್ತೆ. ಆದ್ರೆ ಗೊತ್ತಿರ್ಲಿ ಮಿತ್ರರೇ, ರಾಮ ತನ್ನ ಮನೆಯಲ್ಲಿ ಬಂದು ಕೂತ್ಕೊಳ್ಳೋಕ್ಕಿಂತ ಮುಂಚೆ ಏನೆಲ್ಲ ಮಾಡಿದ್ದಾನೆ ಅಂತಂದ್ರೆ, ಎಂಬತ್ತು ಕೋಟಿ ಜನಕ್ಕೆ ಉಚಿತ ಧಾನ್ಯವನ್ನು ಕೊಟ್ಟೇ ರಾಮ ತನ್ನ ಮಂದಿರಕ್ಕೆ ಬಂದು ಕೂತಿದ್ದಾನೆ. ಸುಮ್ ಸುಮ್ಮನೆ ಬಂದು ಕೂತಿಲ್ಲ. ಕರೋನಾ ಬಂದಾಗ ಈ ದೇಶ ಹಸಿವಿನಿಂದ ಒದ್ದಾಡ್ತಾ ಇತ್ತಲ್ಲ, ಆಗ ನರೇಂದ್ರ ಮೋದಿ ನಿಶ್ಚಯ ಮಾಡಿದ್ರು, ನಾವು ಧಾನ್ಯದ ದಾಸ್ತಾನನ್ನು ಉಳಿಸಿಕೊಳ್ಳೋಣ, ಅದನ್ನ ಬಡವರಿಗೆ ಹಂಚೋಣ ಅಂತ. ಯಾರ್ಯಾರ ಹತ್ರ ಬಿ ಪಿ ಎಲ್ ಕಾರ್ಡ್ ಇತ್ತೋ ಅಂತವರನ್ನೆಲ್ಲ ಕರ್ಕೊಂಡು ಬಂದು ಪ್ರತಿ ತಿಂಗಳು ಹತ್ತು ಕೆಜಿ ಅಕ್ಕಿ, ಒಂದು ಕೆಜಿ ಬೇಳೆಯನ್ನು ಕೊಡುವಂತ ವ್ಯವಸ್ಥೆ ಮಾಡಿದ್ರು. ಈಗ ಅದನ್ನ ಐದು ಕೆಜಿ ಅಕ್ಕಿ, ಒಂದು ಕೆಜಿ ಬೇಳೆ ತಂದಿದ್ದಾರೆ. ಜಗತ್ತಿನಲ್ಲಿ ಎಂಬತ್ತು ಕೋಟಿ ಜನಕ್ಕೆ ಐದು ಕೆಜಿ ಅಕ್ಕಿ, ಒಂದು ಕೆಜಿ ಬೇಳೆಯನ್ನ ಉಚಿತವಾಗಿ ಕೊಡ್ತಾ ಇರುವಂತ ಯಾವ್ದಾದ್ರು ರಾಷ್ಟ್ರ ಇದ್ರೆ ಅದು ಭಾರತ ಮಾತ್ರ.
ಇನ್ಯಾರಿಗೂ ಇಲ್ಲ. ಜಗತ್ತಿನ ಅನೇಕ ರಾಷ್ಟ್ರಗಳ ಹತ್ರ ಎಂಬತ್ತು ಕೋಟಿ ಜನರೇ ಇಲ್ಲ.
ಈ ಸಂದರ್ಭದಲ್ಲಿ ಉದಯ್ ಜಾಧವ್, ರಾಮನಾರಾಯಣ ಐತಾಳ್, ಶ್ರೀನಿವಾಸ್ ದೊಡ್ಮನಿ, ಅನಿಲ್ ಲಾಡ್, ಸುರೇಶ್ ಗುಡಿ, ಪ್ರಶಾಂತ್ ಮಹಾಲಿಂಗಪುರ, ದತ್ತು ಪಾಟೀಲ್, ಮುಕುಂದ್ ನಾವಲಗಿ ಸೇರಿ ಇತರರು ಇದ್ದರು. ಕಾರವಾರ ನಗರದ ಶ್ರೀ ಸಿದ್ಧಿವಿನಾಯಕ ಮಂದಿರದಲ್ಲಿ ಮಾಘ ಚೌತಿ ಅಂಗವಾಗಿ ಲೋಕ ಕಲ್ಯಾಣಾರ್ಥವಾಗಿ ಅಖಂಡ ಭಜನೆ ಕಾರ್ಯಕ್ರಮ ನಡೆಯಿತು. ಶ್ರೀ ಸಿದ್ಧಿವಿನಾಯಕ ಮಂದಿರದಲ್ಲಿ ಮಾಘ ಚೌತಿ ಅಂಗವಾಗಿ ಲೋಕ ಕಲ್ಯಾಣಾರ್ಥವಾಗಿ ಅಖಂಡ ಭಜನೆ ಕಾರ್ಯಕ್ರಮ ಮಂಗಳವಾರದಂದು ಬೆಳಿಗ್ಗೆ ಆರು ಐವತ್ತೆಂಟರಿಂದ ಶುರುವಾಗಿ ಬುಧವಾರ ಬೆಳಿಗ್ಗೆ ಆರು ಐವತ್ತೆಂಟರ ತನಕ ಶ್ರೀ ಸಿದ್ಧಿವಿನಾಯಕನ ಸನ್ನಿಧಿಯಲ್ಲಿ ಅಖಂಡ ಭಜನೆ ನಡೆಯಲಿದೆ. ಸೋಮವಾರ ಶ್ರೀ ಸಿದ್ಧಿವಿನಾಯಕ ಸ್ವಾಮಿಗೆ ಆರತಿ ಪೂಜೆ, ಸ್ಟಾರ್ ಚಾಯ್ಸ್ ಕಲಾಕೇಂದ್ರ, ಸತ್ಯಸಾಯಿ ಸೇವಾ ಸಮಿತಿ ಕೋಡಿಬಾಗ, ವಾಜಂತ್ರಿವಾಡ, ಹಿರೇಶಿಟ್ಟ ಮತ್ತು ಶ್ರೀ ಸತ್ಯಸಾಯಿ ಭಜನಾ ಮಂಡಳಿ ದೇವಳಿವಾಡ, ಸರ್ವೋದಯ ನಗರ, ಓಂಕಾರ್ ಸಂಗೀತ ಸೇವಾ ಮಂಡಳಿ ಸದಾಶಿವಗಡ, ಉದಯಕಾಂತ್ ಅಣ್ವೇಕರ್ ಭಜನಾ ಮಂಡಳಿ ಕಡವಾಡ್, ಮಹಾಲಸ ಭಜನಾ ಮಂಡಳಿ, ಶ್ರೀ ಶಾರದಾ ಮಹಿಳಾ ಭಜನಾ ಮಂಡಳಿ ಶಂಕರಮಠ, ಶ್ರೀ ಸೀತಾರಾಮೇಶ್ವರ ಭಜನಾ ಮಂಡಳಿ, ವಿಠಲ ಆಂಜನೇಯ ಭಜನಾ ಮಂಡಳಿ ರಾಘವೇಂದ್ರ ಮಠ ಹಬ್ಬುವಾಡ, ಶ್ರೀ ಸತ್ಯಸಾಯಿ ಭಜನಾ ಮಂಡಳಿ ಸರ್ವೋದಯ ನಗರ, ಶ್ರೀ ಸತ್ಯಸಾಯಿ ಸೇವಾ ಸಮಿತಿ, ಶ್ರೀ ಮಾರುತಿ ದೇವಸ್ಥಾನ ಭಜನಾ ಮಂಡಳಿ ಮಾರುತಿಗಲ್ಲಿ, ಶ್ರೀ ಸತ್ಯಸಾಯಿ ಸೇವಾ ಸಮಿತಿ ಕೋಡಿಭಾಗ, ವಾಜಂತ್ರಿವಾಡ, ಹಿರೇಶಿಟ್ಟ ಮತ್ತು ಶ್ರೀ ಸತ್ಯಸಾಯಿ ಭಜನಾ ಮಂಡಳಿ ದೇವಳಿವಾಡ, ಸರ್ವೋದಯ ನಗರ ಇವರಿಂದ ಭಜನೆ ನಡೆಯಿತು. ಫೆಬ್ರವರಿ ಹದಿನಾಲ್ಕರಂದು ಬೆಳಿಗ್ಗೆ ಶ್ರೀ ಸಿದ್ಧಿವಿನಾಯಕ ಸ್ವಾಮಿಗೆ ಆರತಿ ಪೂಜೆ ಮತ್ತು ಕಡವಾಡದವರ ಗುಮ್ಮಟ ವಾದ್ಯ ನಡೆಯಲಿದೆ. ಗೋಕರ್ಣ ಗಂಗಾವಳಿ ರಸ್ತೆಯ ಹನೇಹಳ್ಳಿ ಚರ್ಚ್ನ ಬಳಿಯ ಸೇತುವೆ ಶಿಥಿಲಗೊಂಡಿದ್ದು ನೂತನ ಸೇತುವೆ ನಿರ್ಮಿಸುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ನಿತ್ಯ ಸಾವಿರಾರು ವಾಹನಗಳು ಸಂಚರಿಸುತ್ತಿರುವ ಮಾರ್ಗದಲ್ಲಿ ಹಳೆಯ ಸೇತುವೆಯ ಕೆಳಭಾಗ ಸಂಪೂರ್ಣ ಹಾಳಾಗಿದೆ. ಆದರೆ ಸೇತುವೆ ತಡೆಗೋಡೆಗೆ ಬಣ್ಣ ಹಚ್ಚಿ ಶೃಂಗರಿಸಲಾಗಿದ್ದು ದೂರದಿಂದ ನೋಡಿದ್ರೆ ಸದೃಢವಾಗಿರುವಂತೆ ತೋರುತ್ತಿದೆ. ಇದಕ್ಕೆ ಬಳಸಿದ ಕಬ್ಬಿಣದ ರಾಡ್ ಮತ್ತು ಸಿಮೆಂಟ್ ಬೇರ್ಪಟ್ಟಿದ್ದು ಯಾವುದೇ ಕ್ಷಣದಲ್ಲಿ ಬೀಳುವ ಹಂತದಲ್ಲಿದೆ. ಈ ಬಗ್ಗೆ ಲೋಕೋಪಯೋಗಿ ಇಲಾಖೆ ಎಚ್ಚೆತ್ತುಕೊಂಡು ಕ್ರಮ ತೆಗೆದುಕೊಳ್ಳಬೇಕಿದೆ. ಕಲ್ಲು ಮಣ್ಣು ತುಂಬಿದ ಲಾರಿ ಸೇರಿದಂತೆ ಮತ್ತಿತರ ಭಾರದ ವಸ್ತುಗಳನ್ನ ಹೊತ್ತ ವಾಹನಗಳು ಇದೇ ಮಾರ್ಗದಲ್ಲಿ ಸಂಚರಿಸುತ್ತಿದ್ದು ನಿರ್ಲಕ್ಷಿಸಿದ್ರೆ ಅವಘಡ ಸಂಭವಿಸುವ ಸಾಧ್ಯತೆ ಇದ್ದು ಇದಕ್ಕೂ ಮೊದಲು ಎಚ್ಚೆತ್ತುಕೊಳ್ಳಬೇಕಿದೆ. ಈ ಬಗ್ಗೆ ಸ್ಥಳೀಯ ನಿವಾಸಿ ರಾಘವೇಂದ್ರ ನಾಯಕ್ ಮುಂಜಾವು ಡಿಜಿಟಲ್ನೊಂದಿಗೆ ಮಾತನಾಡಿ, ಹಳೆಯದಾದ ಈ ಸೇತುವೆಯನ್ನ ಸಂಬಂಧಿಸಿದ ಇಲಾಖೆ ಮಳೆಗಾಲದ ಮುನ್ನ ಸರಿಪಡಿಸಬೇಕು. ನಿಧಾನ ಸಾಗುವಂತೆ ಸೂಚನಾ ಫಲಕ ಅಳವಡಿಸಿ ಪ್ರಸ್ತುತ ಯಾವುದೇ ಅಪಾಯ ಎದುರಾಗದಂತೆ ತ್ವರಿತ ಕ್ರಮ ತೆಗೆದುಕೊಳ್ಳಬೇಕು ಎಂದಿದ್ದಾರೆ. Karavali Munjavu digital news, Vinayak Shastri, Gokarna.
ಕಾರವಾರ ತಾಲೂಕಿನ ಮಾಜಾಳಿಯಲ್ಲಿ ಮಾತ್ರ ಮಾಘ ಚೌತಿಯಂದು ಸಾರ್ವಜನಿಕವಾಗಿ ಗಣಪತಿ ಮೂರ್ತಿ ಇಟ್ಟು ಪೂಜೆ ಸಲ್ಲಿಸಲಾಗುತ್ತಿದ್ದು, ಮಂಗಳವಾರವೂ ಸಹ ಮೂರ್ತಿ ಪ್ರತಿಷ್ಠಾಪಿಸಿ ವಿಜೃಂಭಣೆಯಿಂದ ಪೂಜೆ ಸಲ್ಲಿಸಲಾಯಿತು. ಮಾಘ ಚೌತಿಯಂದು ಗಣಪತಿ ಮೂರ್ತಿಯನ್ನ ಮನೆಯಲ್ಲಿ ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸುವ ಸಂಪ್ರದಾಯ ಹೆಚ್ಚಾಗಿ ಮಹಾರಾಷ್ಟ್ರ, ಗೋವಾದಲ್ಲಿ ಆಚರಿಸುತ್ತಾರೆ. ಆದರೆ ಕಾರವಾರ ಗೋವಾ ಗಡಿಯಾಗಿರೋದ್ರಿಂದ ಜೊತೆಗೆ ಮಹಾರಾಷ್ಟ್ರ ಸಂಸ್ಕೃತಿ ಸಹ ತಳುಕು ಹಾಕಿಕೊಂಡಿರೋದ್ರಿಂದ ಮಾಘ ಚೌತಿಯನ್ನ ತಾಲೂಕಿನಾದ್ಯಂತ ಆಚರಣೆ ಮಾಡ್ತಾರೆ. ಮಾಘ ಚೌತಿಯನ್ನ ಹೆಚ್ಚಾಗಿ ಮನೆಗಳಲ್ಲಿ ಮಾತ್ರ ಸ್ಥಾಪಿಸಲಾಗುತ್ತದೆ. ಆದರೆ ತಾಲೂಕಿನ ಮಾಜಾಳಿಯ ರಾಮನಾಥ ಮೊಂಡಾದಲ್ಲಿ ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಪ್ರತಿಷ್ಠಾಪಿಸಿ ಒಂದು ಮಾತ್ರ ಪೂಜೆ ಸಲ್ಲಿಸಿ ವಿಸರ್ಜಿಸಲಾಗುತ್ತದೆ. ಸುಮಾರು ಆರು ಅಡಿ ಎತ್ತರದ ಮೂರ್ತಿ ನಿರ್ಮಾಣ ಮಾಡಲಾಗಿದ್ದು, ಚಿಕ್ಕದೊಂದು ಪೂಜಾ ಮೂರ್ತಿಯನ್ನ ಮಾಡಲಾಗಿದೆ. ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿಯೇ ಹಾದು ಹೋಗಿರುವ ಈ ಪ್ರದೇಶದಲ್ಲಿ ಈ ಹಿಂದೆ ಹೆಚ್ಚಿನ ಅಪಘಾತಗಳು ಸಂಭವಿಸುತ್ತಿತ್ತು. ಕೊನೆಗೆ ಊರಿನ ಹಿರಿಯರು ಎಲ್ಲರೂ ಸೇರಿ ಈ ಪ್ರದೇಶ ದೇವರ ಕಟ್ಟೆ ಬಳಿಯೇ ಮಾಘ ಚತುರ್ಥಿಯಂದು ಪೂಜೆ ಸಲ್ಲಿಸಲು ತೀರ್ಮಾನಿಸಿ ಕಳೆದ ಹತ್ತೊಂಬತ್ತು ವರ್ಷದಿಂದ ಪೂಜೆ ಸಲ್ಲಿಸಲಾಗುತ್ತಿದೆ. ಸಾರ್ವಜನಿಕವಾಗಿ ತಾಲೂಕಿನಲ್ಲಿ ಇದೊಂದೇ ಕಡೆ ಮಾತ್ರ ಇಟ್ಟು ಪೂಜೆ ಸಲ್ಲಿಸುತ್ತಿದ್ದು, ಸುತ್ತಮುತ್ತಲಿನ ಊರಿನವರು ಹಾಗೂ ಗೋವಾ, ಮಹಾರಾಷ್ಟ್ರದಿಂದ ಬಂದು ಹರಕೆಯನ್ನ ಸಹ ಕಟ್ಟಿಕೊಂಡು ಇಲ್ಲಿಯ ಗಣಪತಿಗೆ ಪೂಜೆ ಸಲ್ಲಿಸಿ ತೆರಳುತ್ತಾರೆ. ಗಣಪತಿ ಹುಟ್ಟಿದ ದಿನ ಎಂದೇ ಹೇಳಲಾಗುವ ಮಾಘ ಚೌತಿಯಂದು ಗಣೇಶ ಚತುರ್ಥಿ ಮಾದರಿಯಲ್ಲಿಯೇ ಗಣಪತಿ ಮೂರ್ತಿಯನ್ನಿಟ್ಟು ಪೂಜೆ ಸಲ್ಲಿಸುವ ಸಂಪ್ರದಾಯ ತಾಲೂಕಿನಲ್ಲಿ ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ. ಮಾಘ ಚೌತಿಯಂದು ಪ್ರತಿಷ್ಠಾಪಿಸುವ ಮೂರ್ತಿಯನ್ನ ಹರಕೆ ಗಣಪತಿ ಎಂದೇ ಹೇಳಲಾಗುತ್ತದೆ. ಇಷ್ಟಾರ್ಥಗಳ ಈಡೇರಿಕೆಗಾಗಿ ಹರಕೆ ಹೊತ್ತುಕೊಂಡವರು ಹಾಗೂ ಗಣೇಶ ಚತುರ್ಥಿಯ ಸಮಯದಲ್ಲಿ ನಾನಾ ಕಾರಣಗಳಿಂದ ಮೂರ್ತಿ ಪ್ರತಿಷ್ಠಾಪಿಸಲು ಸಾಧ್ಯವಾಗದಿರುವವರು ಈ ಮಾಘ ಚೌತಿಯಂದು ಮನೆ ಮನೆಗಳಲ್ಲಿ ಗಣಪತಿ ಮೂರ್ತಿಯನ್ನಿಟ್ಟು ಪೂಜೆ ಸಲ್ಲಿಸಿದ್ರು. ಬೆಳಿಗ್ಗೆ ಮೂರ್ತಿಯನ್ನ ತಂದು ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸಿ ಒಂದೇ ದಿನ ಇರಿಸಿ ರಾತ್ರಿ ವೇಳೆಗೆ ವಿಸರ್ಜನೆ ಮಾಡಲಾಯಿತು. ಈ ಮೂಲಕ ತಾಲೂಕಿನಲ್ಲಿ ಮಾಘ ಚತುರ್ಥಿಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು.
ಇದು ಮಾಘ ಮಾಸದ ಚೌತಿ ನಮ್ಮದಿಲ್ಲಿ ರಾಮನಾಥ್ ಕ್ರಾಸ್ನಲ್ಲಿ ಎಲ್ಲರೂ ಸಾರ್ವಜನಿಕರು ಒಕ್ಕೂಟದಿಂದ ಎಲ್ಲರೂ ಕೂಡಿಕೊಂಡು ಇದು ಮಾಘ ಮಾಸದ ಚೌತಿಯನ್ನು ಮಾಡುತ್ತೇವೆ. ಇದರ ಮೊದಲು ನಮ್ಮದಿಲ್ಲಿ ಭಾಳ ಆಕ್ಸಿಡೆಂಟ್ ಇದು ಆಗಿ ಭಾಳ ತ್ರಾಸಾಗ್ತಿತ್ತು ಎಲ್ಲರಿಗೂ. ಈಗ ಈ ಚೌತಿ ಮಾಡುವ ಅವಾಗಿಂದ ಎಲ್ಲ ನಮಗೆ ಎಲ್ಲರಿಗೂ ಚಲೋ ಆಗಿದೆ. ಏನು ಆಕ್ಸಿಡೆಂಟ್ ಏನೂ ಆಗೋದೆಲ್ಲ ತಪ್ಪಿ ಹೋಗಿದೆ, ಚಲೋ ಆಗಿದೆ, ಇದಿಲ್ಲ, ಪ್ರಾಬ್ಲಮ್ ಇಲ್ಲ. ಮತ್ತು ಯಾರು ಎಲ್ಲರೂ ಕೂಡಿ ನಮ್ಮಲ್ಲಿ ಮಕ್ಕಳು, ದೊಡ್ಡವರು, ಚಿಕ್ಕವರು ಎಲ್ಲರೂ ಕೂಡಿ ಇದನ್ನು ಕೆಲಸ ಮಾಡಿಕೊಂಡು ಏನೇ ಬೇಕಾದರೂ ಎಲ್ಲರೂ ಕೂಡಿಕೊಂಡು ಮಾಡ್ತೇವೆ. ಏನು ಇದು ಹದಿನೆಂಟು ಇದಾಗಿ ಹತ್ತೊಂಬತ್ತನೇದು ವರ್ಷ.
ಎಷ್ಟು ಎಷ್ಟು ವರ್ಷದಿಂದ ಮೇಡಮ್? ನಿಮ್ಮ ಹೆಸರು ಹೇಳಿ.
ಕಲ್ಪನಾ ಸುದೇಶ್ ಗುರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಶ್ರೀ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ, ಉತ್ತರ ಕನ್ನಡ ಪ್ರಸ್ತುತಪಡಿಸುವ twenty four carat nine ninety nine gold plated Rama Mandira. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ. ಕೇವಲ ಐದು ಸಾವಿರದ ಒಂಬೈನೂರರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ nine four eight two nine one zero seven four seven.
Eight one five zero nine double three six seven six, landline zero eight three eight two two six five nine double three, zero eight three eight two two six five triple three.